Hi, I am very sorry. Last week ನಾನು ನಿಮ್ಮನ್ನು ಮೀಟ್ ಮಾಡೋಕ್ಕೆ ಆಗಲಿಲ್ಲ. Because test ಇತ್ತು ಆ್ಯಂಡ್ ಸ್ವಲ್ಪ ನನಗೆ ಹುಷಾರು ಬೇರೆ ಇರಲಿಲ್ಲ. I am very sorry. ಎಲ್ಲರೂ ಹೇಗಿದ್ದೀರಾ? Welcome back to my channel Nodi Kali Madi Nali. ನನ್ನ ಜೊತೆ ನಾನು ನಿಮ್ಮ ಧ್ವನಿ. ಎಲ್ಲಿ ಹೊರಗಡೆ ಹೋದ್ರು ಫುಲ್ ಫೆಸ್ಟಿವಲ್ ವೈಬ್ಸ್ ಅಲ್ಲ. ಅಮ್ಮು ಹೇಳ್ತಾ ಇದ್ರು ನೆಕ್ಸ್ಟ್ ಮಂತು ಫುಲ್ ಫೆಸ್ಟಿವಲ್ಸ್ ಅಂತ. ಹಾಗಿದ್ರೆ ನೀವು ಫುಲ್ ಪ್ರಿಪೇರ್ ಆಗ್ತಾ ಇದ್ದೀರಾ ಫೆಸ್ಟಿವಲ್ಗೆ? ಗುಡ್, ಹಂಗಾರೆ ನಾನು ನಿಮ್ಗೆ ಹೆಲ್ಪ್ ಮಾಡ್ತೀನಿ. ನನಗೆ ಗೊತ್ತಿದೆ ಫೆಸ್ಟಿವಲ್ ಅಂದರೆ ಎಷ್ಟು ಅಮೌಂಟ್ ಖರ್ಚು ಮಾಡಬೇಕಂತ. ಆದರೆ don't worry, ನಾನು ನಿಮಗೆ ಸಿಂಗಲ್ ರುಪಿ ಖರ್ಚು ಮಾಡಿದೆ. ನಾನು ನಿಮ್ಗೆ ಇವತ್ತು ಬ್ಯೂಟಿಫುಲ್ ಟ್ರೆಡಿಷ್ನಲ್ ಡೆಕೋರೇಷನ್ ಹೇಳ್ಕೊಡ್ತೀನಿ. ಟ್ರೆಡಿಷ್ನಲ್ ಅಂದರೆ ನ್ಯಾಚುರಲ್ ಥಿಂಗ್ಸ್ ಇರಲೇಬೇಕಲ್ವಾ? ಇದಕ್ಕೆ ಬೇಕಾಗಿರೋದು ಕೋಕೋನಟ್ ಲೀವ್ಸ್ ಆ್ಯಂಡ್ ಇದು ಯಾವುದೋ ಒಂದು ಫ್ಲವರ್ದು ಲೀವ್ಸ್. ಇದು ಒಂದು ಫ್ಲವರ್ಸ್ ಲೀವ್ಸ್ ಯಾವ್ದಾದ್ರು ತೊಗೋಬೋದು ನೀವು. ಆ್ಯಂಡ್ ಕೋಕೋನಟ್ಸ್ ಇದು ನೀವು ಸ್ಮಾಲ್ ಲೀವ್ಸ್ ತಗೋಬೇಕು, ರೋಡ್ ಸೈಡಲ್ಲೆಲ್ಲ ಸಿಗುತ್ತೆ. ಟ್ರೆಡಿಷ್ನಲ್ ಡೆಕೋರೇಷನ್ ಸೀರೀಸ್ 1ಗೆ ರೆಡಿನಾ? ಬನ್ನಿ. ಸೊ ಫಸ್ಟ್ ನಾವು ಈ ಕೋಕೋನಟ್ ಬುಷಸ್ನ ಒಂದು ಬರ್ಡ್ ಶೇಪ್ ಮಾಡ್ಕೊಳ್ಳೋಣ. ಇಷ್ಟು ಎಕ್ಸಾಕ್ಟಾಗಿ ಏನು ಬೇಡ, ಇಷ್ಟು ಬಂದರೆ ಸಾಕು. ಈ ಫ್ಲವರ್ ಲೀಫ್ ಅಂದ್ರಲ್ಲ, ಆ ಲೀಫ್ನ ನಾವೀಗ ಟೈ ಮಾಡೋಣ. ಫಸ್ಟು ಜೋನ್ಸೋಣ ಬನ್ನಿ. ಸೊ ಈಗ ನಮ್ಮ ಬರ್ಡಿನ ಟೇಲ್ ರೆಡಿ ಇದೆ. ಈಗ ನಮ್ಮ ಚಿಕ್ಕ ಚಿಕ್ಕ ಲೀಫ್ ಇದೆಯಲ್ಲ, ಅದನ್ನು ನಾವು ಹಂಗೆ ಜಾಯಿನ್ ಮಾಡ್ಕೊಂಡು ಟೈ ಮಾಡ್ಕೊಂಡು ಹೋಗೋಣ. ಸೊ ಈಗ ನಮ್ಮ ಬರ್ಡ್ ಬಾಡಿ ರೆಡಿ.
ಈಗ ನಾವು ನಮ್ಮ ಬರ್ಡ್ಗೆ ಹೆಡ್ ಮಾಡೋಣ. ಹೆಂಗೆ ಅಂದರೆ, ಒಂದೀಗ ಹಿಂಗೆ ಕ್ರಾಸ್ ಹಾಕೊಳ್ಳೋಣ, ಇನ್ನೊಂದು ಈಗ ಹಿಂಗೆ ಕ್ರಾಸ್ ಹಾಕೊಳ್ಳೋಣ. ಈಗ ಹೆಡ್ ಮುಗೀತು. ಐಸ್ ಮತ್ತು ನೋಸ್ ಮಾಡೋಣ. ನಿಮಗೆ ಗೊತ್ತಾಯ್ತಾ ಯಾವ ಬರ್ಡ್ ಇದಂತ? ಎಸ್, ರೈಟ್, ಗಿಳಿರಾಮ. ಸೊ ನನ್ನ ಗಿಳಿರಾಮಂಗೆ ನಾನು ಪುಟ್ಟ ನೆಕ್ಲೆಸ್ ಹಾಕ್ತಾ ಇದ್ದೀನಿ. ಇಲ್ಲಿ ಕೋಕೋನಟ್ ಲೀಫ್ ಎಲ್ಲಿ ಯೂಸ್ ಮಾಡಿದ್ಲು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ವೇಟ್ ವೇಟ್, ಇದು ನಮ್ಮ ಗಿಳಿರಾಮಂಗಲ್ಲ ಕೋಕೋನಟ್ ಲೀಫು. ಗಿಳಿರಾಮ ಅದ್ರ ಮೇಲೆ ಕುತ್ಕೊಳ್ಳೋಕ್ಕೆ. ಈಗ ನಾವು 5 or 6 leaf coconut leaf ತಗೊಂಡು ಈಕ್ವಲಾಗಿ ಕಟ್ ಮಾಡ್ಕೊಳ್ಳೋಣ ಬನ್ನಿ. ಈಗ ನಾವು ಒಂದು ನಾಟ್ ಮಾಡೋಣ ಇಲ್ಲಿ ಅಪ್ಪಲ್ಲಿ. ಸೊ ಈ ಥರ ನಾನು ನೀಟಾಗಿ ಡೆಕೋರೇಟ್ ಮಾಡಿ ಸ್ಟ್ಯಾಂಡ್ ಮಾಡಿ ಫ್ಲವರ್ ಡೆಕೋರೇಷನ್ ಮಾಡಿದ್ದೀನಿ. ಈಗ ನಮ್ಮ ಗಿಳಿರಾಮನ್ನ ಕೂರ್ಸೋಣ. ಅಯ್ಯೋ, ಕುತ್ಕೊಳ್ಳೋ ಗಿಳಿರಾಮ, ಕುತ್ಕೊಂಡ ನಮ್ಮ ಗಿಳಿರಾಮ. ನೋಡಿ, ಚೆನ್ನಾಗಿದ್ಯಾ ನಮ್ಮ ಗಿಳಿರಾಮ? ಹೇಗೆ ಅನ್ನಿಸ್ತು ನಮ್ಮ ಗಿಳಿರಾಮ? ಚೆನ್ನಾಗಿದ್ರೆ ಕಾಮೆಂಟ್ ಮಾಡಿ. ಆ್ಯಂಡ್ ನೀವೇನು ಮಾಡಬೇಕು ಹೇಳೋ ಗಿಳಿರಾಮ, ಏನು ಮಾಡಬೇಕು? ಸಪೋರ್ಟ್ ಮಾಡಬೇಕಲ್ಲ? ಸಪೋರ್ಟ್ ಹೇಗೆ ಮಾಡಬೇಕು? ಹಾಂ, ಗೊತ್ತಾಯ್ತು. ನಮ್ಮ ಗಿಳಿರಾಮ ಹೇಳ್ತಾ ಇದ್ದಾನೆ, ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಬೇಕು ಆ್ಯಂಡ್ ಕಮೆಂಟ್ ಕೂಡ ಮಾಡಬೇಕು. ಮಾಡ್ತೀರಲ್ಲ? ನೆಕ್ಸ್ಟ್ ವೀಕ್ ನಿಮಗೆ ಹೊಸ ಟ್ರೆಡಿಷನಲ್ ಡೆಕೋರೇಷನ್ ಜೊತೆ ಬರ್ತೀನಿ ನಾನು. ಅಲ್ಲಿವರೆಗೂ ನಮಸ್ತೆ. ನಮಸ್ತೆ ಹೇಳು. ನಮಸ್ತೆ.